ನಮಸ್ಕಾರ ಕ್ರಿಕೆಟ್ ಅಭಿಮಾನಿಗಳೇ, ಆರ್ ಎನ್ ಕೆ ಕ್ರಿಕೆಟ್ ಮಾಹಿತಿಗೆ ಸ್ವಾಗತ. ಐಪಿಎಲ್ನಲ್ಲಿ ಎಲ್ಲ ತಂಡಗಳಿಗೂ ತಮ್ಮದೇ ಆದ ಅಭಿಮಾನಿ ಬಳಗವಿದೆ. ಆದರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕಿರುವಷ್ಟು ಕ್ರೇಜ್ ಬೇರೆ ಯಾವ ತಂಡಕ್ಕೂ ಇಲ್ಲ. ಈ ಬಾರಿಯ ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದು ಸೀಸನ್ನಲ್ಲಿ RCB ಚೆಪಾಕ್ನ ಎಂಎ ಚಿದಂಬರಂ ಕ್ರೀಡಾಂಗಣದಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಭಾರೀ ಕಾದಾಟಕ್ಕೆ ಸಜ್ಜಾಗಿದೆ. RCB ಮತ್ತು ಸಿಎಸ್ಕೆ ತಂಡಗಳ ನಡುವಿನ ಪಂದ್ಯ ಎಂದರೆ ಯಾವಾಗಲೂ ರೋಚಕತೆಯ ಮೈಲುಗಲ್ಲು. ಎರಡು ಸಾವಿರದ ಇಪ್ಪತ್ನಾಲ್ಕು ಸೀಸನ್ನಲ್ಲಿ RCB ತಂಡವು ಸಿಎಸ್ಕೆ ವಿರುದ್ಧ ಭರ್ಜರಿ ಗೆಲುವು ಸಾಧಿಸಿತ್ತು ಮತ್ತು ಅವರಿಗೆ ಪ್ಲೇ ಆಫ್ ಹಾದಿಯಿಂದ ಹೊರದಬ್ಬುವಲ್ಲಿ ಯಶಸ್ವಿಯಾಯಿತು. ಈಗ ಎರಡು ಸಾವಿರದ ಇಪ್ಪತ್ತೈದು ಸೀಸನ್ನಲ್ಲಿ ಆರ್ಸಿಬಿಗೆ ಮತ್ತೊಮ್ಮೆ ಚೆಪಾಕ್ನಲ್ಲಿ ಇತಿಹಾಸವನ್ನು ಪುನರಾವರ್ತಿಸಲು ಅವಕಾಶ ಸಿಕ್ಕಿದೆ. ಆದರೆ ಸಮಸ್ಯೆ ಒಂದು ಇದೆ. RCB ಎರಡು ಸಾವಿರದ ಒಂಬತ್ತರ ನಂತರ ಚೆಪಾಕ್ನಲ್ಲಿ ಸಿಎಸ್ಕೆ ವಿರುದ್ಧ ಗೆಲುವು ದಾಖಲಿಸಿರುವುದಿಲ್ಲ. ಈ ಬಾರಿ ಇತಿಹಾಸ ಸೃಷ್ಟಿಸಲು ವಿರಾಟ್ ಕೊಹ್ಲಿ ಮತ್ತು ರಜತ್ ಪಾಟಿದಾರ್ ನೇತೃತ್ವದ ತಂಡಕ್ಕೆ ಈ ಬೃಹತ್ ತಂತ್ರ ಹಮ್ಮಿಕೊಂಡಿದೆ. ಚೆಪಾಕ್ನ ಎಂಎ ಚಿದಂಬರಂ ಕ್ರೀಡಾಂಗಣ ಎಂದರೆ ಸಿಎಸ್ಕೆ ತಂಡದ ಭದ್ರಕೋಟೆ. ಇಲ್ಲಿಯ ಪಿಚ್ ಸ್ಪಿನ್ನರ್ಗಳಿಗೆ ಅನುಕೂಲವಾಗಿದ್ದು, ಇಲ್ಲಿ ಆಟಗಾರರಿಗೆ ರನ್ ಸ್ಕೋರ್ ಮಾಡಲು ತುಂಬಾ ಕಷ್ಟ. ಸಿಎಸ್ಕೆ ತಂಡದ ಬಲವೆಂದರೆ ಅವರ ಸ್ಪಿನ್ ದಾಳಿ. ಈ ಬಾರಿಯ ಸೀಸನ್ನಲ್ಲಿ ಸಿಎಸ್ಕೆ ಪರ ರವಿಚಂದ್ರನ್ ಅಶ್ವಿನ್, ರವೀಂದ್ರ ಜಡೇಜಾ ಮತ್ತು ನೂರ್ ಅಹ್ಮದ್ ಸ್ಪಿನ್ ಬೌಲಿಂಗ್ ದಾಳಿಯನ್ನು ಹತ್ತಿಕ್ಕಲು ಸಿದ್ಧರಾಗಿದ್ದಾರೆ. ಮುಂಬೈ ವಿರುದ್ಧ ನಡೆದ ಮೊದಲ ಪಂದ್ಯದಲ್ಲಿ ಈ ಮೂವರು ಕೇವಲ ಹನ್ನೊಂದು ಓವರ್ಗಳಲ್ಲಿ ಐದು ವಿಕೆಟ್ಗಳನ್ನು ಕಬಳಿಸಿ ಮುಂಬೈ ಬ್ಯಾಟಿಂಗ್ ಲೈನಪ್ ಅನ್ನು ಕುಸಿಯಿಸಿದ್ದಾರೆ. R C B batting lineup Rajat Patidar, Virat Kohli ಮತ್ತು ಲಿಯಾಮ್ ಲಿವಿಂಗ್ಸ್ಟೋನ್ ಈ ಸ್ಪಿನ್ನರ್ಸ್ ಎದುರಿಸುವಲ್ಲಿ ಎಚ್ಚರಿಕೆಯಿಂದ ಆಟ ಆಡಬೇಕಾಗಿದೆ. ಆರ್ಸಿಬಿಯ ಬಲ ಅಂದರೆ ಅವರ ಬ್ಯಾಟಿಂಗ್ ದಾಳಿ. ವಿರಾಟ್ ಕೊಹ್ಲಿ ಅವರ ಅಬ್ಬರದ ಬ್ಯಾಟಿಂಗ್, ರಜತ್ ಪಾಟಿದಾರ್ ಅವರ ಮಿಡಲ್ ಆರ್ಡರ್ ಥಂಡರ್ ಮತ್ತು ಲಿಯಾಮ್ ಲಿವಿಂಗ್ಸ್ಟೋನ್ ಅವರ ಸಿಕ್ಸರ್ ದಾಳಿ ರಕ್ಗೆ ಬಿಗ್ ಸ್ಕೋರ್ ತರಬಲ್ಲದು. ಆದರೆ ಚೆಪಾಕ್ನ ಸ್ಪಿನ್ ಪಿಚ್ನ ಸವಾಲು ಎದುರಿಸಲು RCB ತಮ್ಮ ಆಟಗಾರರಲ್ಲಿ ಬದಲಾವಣೆ ಮಾಡಬಹುದು. ಈ ಪಂದ್ಯದಲ್ಲಿ ಗಮನ ಸೆಳೆಯಲಿರುವ ಪ್ರಮುಖ ಆಟಗಾರರು ಯಾರು ಎಂಬುದನ್ನು ನೋಡೋಣ. ವಿರಾಟ್ ಕೊಹ್ಲಿ. ಕೊಹ್ಲಿ ಇತ್ತೀಚಿನ ಆಕೃತಿಯಲ್ಲಿ ರನ್ ಮಾಡುತ್ತಾ ಇರುತ್ತಾರೆ. ಕಳೆದ ಎರಡು ಪಂದ್ಯಗಳಲ್ಲಿ ಅವರು ಸ್ಪಿನ್ನರ್ಗಳನ್ನು ಚೆನ್ನಾಗಿ ಆಡಿದ್ದಾರೆ. ರವೀಂದ್ರ ಜಡೇಜಾ. ಚೆಪಾಕ್ ಪಿಚ್ನಲ್ಲಿ ಜಡೇಜಾ ಬೌಲಿಂಗ್ ಮೇಲೆ ಭಾರೀ ಪ್ರಭಾವವಿರುತ್ತದೆ. RCB ಅವರನ್ನು ಎಚ್ಚರದಿಂದ ಆಡಬೇಕಾಗಿದೆ. ಮಿಡಲ್ ಆರ್ಡರ್ನಲ್ಲಿ RCB ಪರ ರಜತ್ ಪಾಟಿದಾರ್ ಅವರ ಹೊಣೆಗಾರಿಕೆಯಿಂದ ಉತ್ತಮ ಬ್ಯಾಟಿಂಗ್ ಪ್ರದರ್ಶನ ಎದುರಿಸಬಹುದು. ಈಗ ಇತಿಹಾಸ ಪುನರಾವರ್ತನೆಯತ್ತ? ಎರಡು ಸಾವಿರದ ಎಂಟರ ಐಪಿಎಲ್ ಉದ್ಘಾಟನಾ ಸೀಸನ್ನಲ್ಲಿ RCB ಮತ್ತು ಸಿಎಸ್ಕೆ ನಡುವೆ ಚೆಪಾಕ್ನಲ್ಲಿ ನಡೆದ ಭರ್ಜರಿ ಪಂದ್ಯ ನೆನಪಿಗೆ ಬರುವುದು. ರಾಹುಲ್ ದ್ರಾವಿಡ್ ಅವರ ನಲವತ್ತೇಳು ರನ್ ಮತ್ತು ಅನಿಲ್ ಕುಂಬ್ಳೆಯ ಸ್ಪಿನ್ ಮ್ಯಾಜಿಕ್ ಆರ್ಸಿಬಿಗೆ ಹದಿನಾಲ್ಕು ರನ್ಗಳ ಗೆಲುವು ತಂದುಕೊಟ್ಟಿತ್ತು. ಅದಾದ ನಂತರ ಆರ್ಸಿಬಿಗೆ ಗೆಲುವು ಸಿಗುವುದೇ ಕಷ್ಟ. ಈಗ ದಶಕಗಳ ನಂತರ ಆರ್ಸಿಬಿಗೆ ಮತ್ತೊಮ್ಮೆ ಗೆಲುವು ಸಿಗುವುದೇ ನೋಡೋಣ. ನೀವು ಯಾರ ಪರ? RCB ಚೆಪಾಕ್ನಲ್ಲಿ ಇತಿಹಾಸ ಸೃಷ್ಟಿಸಬಹುದಾ ಅಥವಾ ಸಿಎಸ್ಕೆ ಮತ್ತೊಮ್ಮೆ ತಮ್ಮ ಹಿಂಸೆ ಮಾಡುವ ಆಟವಾಡುತ್ತದಾ? ನಿಮ್ಮ ಪ್ರಿಡಿಕ್ಷನ್ ನಮಗೆ ಕಮೆಂಟ್ನಲ್ಲಿ ತಿಳಿಸಿ. ಈ ರೀತಿಯ ಕುತೂಹಲಕರ ಕ್ರಿಕೆಟ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದು ಮರೆಯಬೇಡಿ.